ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಇಕನಾಮಿಕ್ಸ್ನ ಒಂದು Important topic ಅನ್ನು ಡಿಸ್ಕಸ್ ಮಾಡಲಿದ್ದೇವೆ. ನೋಡಿ, ತುಂಬಾ ದಿನದಿಂದ ಯೂಟ್ಯೂಬಿಗೆ ಕ್ಲಾಸ್ ಬಂದಿಲ್ಲ, ಯಾಕಂದ್ರೆ ನಮ್ಮ ಒಂದು ಅಪ್ಲಿಕೇಶನ್ ಅಲ್ಲಿ ಏನು ವರ್ಕ್ ನಡೀತಾ ಇದೆ ಅದರಲ್ಲಿ ನಾನು ಬ್ಯುಸಿ ಆಗಿದ್ರಿಂದ ನಮ್ಮ ಯೂಟ್ಯೂಬ್ ಅಲ್ಲಿ ತುಂಬಾ ದಿನದಿಂದ ಕ್ಲಾಸ್ ಬಂದಿರಲಿಲ್ಲ. ಬಟ್ ಈ ಫೆಬ್ರವರಿ ಮಂತ್ ಅಲ್ಲಿ ನಾವು ರೆಗ್ಯುಲರ್ ಆಗಿ ಯೂಟ್ಯೂಬ್ಗೆ ಕೂಡ ಕ್ಲಾಸಸ್ ಹಾಕೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಏನು ಆಪ್ ಅಲ್ಲಿ ನಾನು ಕ್ಲಾಸಸ್ ತಗೊಳ್ತಾ ಇರ್ತೀನಿ, ಅದರದೇ ಕೆಲವೊಂದು ಭಾಗವನ್ನು ನಾನು ಯೂಟ್ಯೂಬ್ಗೆ ಹಾಕೋಕೆ ಡೆಫಿನೆಟ್ಲಿ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ಒಂದು ಕ್ಲಾಸ್ ಕೂಡ ಅದೇ ರೀತಿ elasticity of demand ಅನ್ನು ನಾವು ಅಪ್ಲಿಕೇಶನ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಇದ್ವಿ. ಅದೇ ಒಂದು ಲೈವ್ ಕ್ಲಾಸಿನ ಒಂದು ಚಿಕ್ಕ ಭಾಗವನ್ನು ನಾನು ಯೂಟ್ಯೂಬ್ ಅಲ್ಲಿಯೂ ಕೂಡ ನನ್ನ ಯೂಟ್ಯೂಬ್ ಸ್ಟೂಡೆಂಟ್ಸ್ ಕೂಡ ಹೆಲ್ಪ್ ಆಗಲಿ ಅಂತ ಹೇಳಿ ತೆಗೆದುಕೊಂಡು ಬಂದಿದ್ದೀನಿ. ಓಕೆ, elasticity of demand ಅಂದ್ರೆ ನಿಮಗೆ ಗೊತ್ತು, ಈಗ ಪ್ರೈಸ್ ಅಲ್ಲಿ ₹1 ಚೇಂಜ್ ಆಯ್ತು ಅಂದ್ರೆ ಅದರ ಪರಿಣಾಮವಾಗಿ ಡಿಮಾಂಡ್ ಅಲ್ಲಿ ಎಷ್ಟು ಚೇಂಜ್ ಆಗುತ್ತೆ, ಓಕೆನಾ? ಪ್ರೈಸ್ ಅಲ್ಲಿ ಆಗುತ್ತಿರುವಂತಹ ಚೇಂಜ್ ಇಂದ ಡಿಮಾಂಡ್ ಅಲ್ಲಿ ಎಷ್ಟು ಚೇಂಜ್ ಆಗುತ್ತೆ ಅನ್ನೋದನ್ನ ನಾವು elasticity of demand ಅಂತ ಕರಿತೀವಿ, ಓಕೆನಾ? ಇವಾಗ ಇಲ್ಲಿ ನಾವು ನೋಡ್ಬೇಕಾಗಿರೋದೇನು, elasticity of demand ಅಂದ್ರೆ ಚೇಂಜ್ ಆಗ್ತಾ ಇದೆಯಾ ಇಲ್ವಾ ಅನ್ನೋದನ್ನ ನೋಡೋದು. ಆದ್ರೆ ಎಷ್ಟು ಚೇಂಜ್ ಆಗ್ತಾ ಇದೆ ಅನ್ನೋದನ್ನ ನ್ಯೂಮರಿಕಲ್ ಫಾರ್ಮ್ ಅಲ್ಲಿ, ಎಕ್ಸಾಕ್ಟ್ ಪರ್ಸೆಂಟೇಜ್ ಅಲ್ಲಿ ಅಥವಾ ಅದರ ರೆಸ್ಪಾನ್ಸ್ ಯಾವ ರೀತಿ ಇದೆ ಅನ್ನೋದನ್ನ ಮೇಜರ್ ಮಾಡೋದಕ್ಕೆ ಕೆಲವೊಂದು ಮೆಥಡ್ಸ್ ಇದೆ, ಅವುಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. So first of all, what do you mean by elasticity of demand? Elasticity of demand is nothing but responsiveness. ಹೇಗೆ ಬೆಲೆಯಲ್ಲಿ ಆಗುತ್ತಿರುವಂತಹ ಚೇಂಜ್ ಅಥವಾ ಎಕ್ಸ್ಪೆಂಡಿಚರ್ ಅಲ್ಲಿ ಯಾವ ರೀತಿ ಚೇಂಜ್ ಆಗ್ತಾ ಇದೆ ಅಥವಾ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಆಗ್ತಾ ಇರುವಂತಹ ಚೇಂಜ್, ಇವುಗಳು ಆ ಒಂದು ವಸ್ತುವಿನ ಕ್ವಾಂಟಿಟಿ ಡಿಮಾಂಡೆಡ್ ಮೇಲೆ ಯಾವ ರೀತಿ ಪರಿಣಾಮವನ್ನ ಬೀರುತ್ತೆ, ಇದನ್ನ ನಾವೇನಂತ ಕರಿತೀವಿ? Elasticity of demand ಅಂತ ಕರಿತೀವಿ, ಓಕೆನಾ? ಹಾಗಾದ್ರೆ ma'am, elasticity of demand measures the responsiveness. ಇದನ್ನ ಯಾವಾಗ ನೆನ್ಪಿಟ್ಕೊಳ್ಳಿ, elasticity of demand ಏನ್ ಹೇಳುತ್ತೆ? ರೆಸ್ಪಾನ್ಸಿವ್ನೆಸ್ ಅನ್ನ ಹೇಳುತ್ತೆ. ಓಕೆ, ರೆಸ್ಪಾನ್ಸಿವ್ನೆಸ್ ಅನ್ನ ಹೇಳುತ್ತೆ. ಹಾಗಾದ್ರೆ ಈ ಒಂದು ಮೆಜರ್ಮೆಂಟ್ ಮೆಥಡ್ಸ್ ಯಾಕಾಗಬೇಕು? ಮೆಜರ್ಮೆಂಟ್ ಮೆಥಡ್ಸ್ ಯಾಕೆ ಬೇಕು ಅಂದ್ರೆ ಇವುಗಳು ಎಕ್ಸಾಕ್ಟ್ಲಿ ಎಷ್ಟು ಚೇಂಜ್ ಆಗ್ತಾ ಇದೆ, what is exact change ಅಥವಾ ಎಷ್ಟರ ಮಟ್ಟಿಗೆ ಚೇಂಜ್ ಆಗ್ತಾ ಇದೆ ಅನ್ನೋದನ್ನ ನ್ಯೂಮರಿಕಲ್ ಫಾರ್ಮ್ ಅಲ್ಲಿ ಹೇಳೋದಕ್ಕೆ ಹೆಲ್ಪ್ ಮಾಡುತ್ತೆ, ಅಥವಾ ಒಂದು ನಾವೇನನ್ಬೋದು ಇಂಟರ್ಪ್ರಿಟೇಷನ್ ನ ತೆಗೆದುಕೊಂಡು ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. Okay, which are the methods ಅಂದ್ರೆ ಮೊದಲು ನಿಮಗೆ NET SET exam point of view ಇಂದ ಏನ್ ಗೊತ್ತಿರಬೇಕು ನಿಮಗೆ, which are the four methods used in calculating or measuring elasticity of demand ಅಂದ್ರೆ first one is percentage method, second one total expenditure method, third one point method and fourth one arc method. ಓಕೆನಾ? ಪ್ರತಿಯೊಂದು ಮೆಥಡ್ ಒಂದೇ ಮೆಥಡ್ ಇಂದ ಎಲಾಸ್ಟಿಸಿಟಿ ಕ್ಯಾಲ್ಕುಲೇಟ್ ಮಾಡಬಹುದಲ್ಲ ಮ್ಯಾಮ್, ನಾಲ್ಕು ಮೆಥಡ್ಸ್ ಯಾಕಿದೆ ಅಂತ ನೀವು ಕೇಳಬಹುದು. ನೋಡಿ, ಪ್ರತಿಯೊಂದರ ಒಂದು ಉದ್ದೇಶ ಅಥವಾ ಪ್ರತಿಯೊಂದರ ಆಬ್ಜೆಕ್ಟಿವ್ ಬೇರೆ ಬೇರೆ ಆಗಿದೆ. ಪರ್ಸೆಂಟೇಜ್ ಮೆಥಡ್ ಅಲ್ಲಿ ನಾವು ಯೂಶುವಲಿ ಎಲ್ಲಾ ಕಡೆ ಕಾಮನ್ಲಿ ಯೂಸ್ ಮಾಡ್ತಾ ಇರ್ತೀವಿ. Percentage change in quantity demanded divided by percentage change in price ಅಂತ. ಅಂದ್ರೆ ಫಾರ್ ಎಕ್ಸಾಂಪಲ್ ನೋಡಿ, ಒಂದು ವಸ್ತುವಿನ ಬೆಲೆ 10% ಡಿಕ್ರೀಸ್ ಆಯ್ತು ಅನ್ಕೊಳ್ಳಿ, ಆಗ ಅದರ ಒಂದು ಬೇಡಿಕೆ 20% ರೇಸ್ ಆಯ್ತು ಅಂದ್ರೆ ಇಲಾಸ್ಟಿಸಿಟಿ ಎಷ್ಟು ಅಂತ ಕ್ಯಾಲ್ಕುಲೇಟ್ ಮಾಡೋಕೆ ನಿಮ್ಗೆ ಸಿಂಪಲ್ ಕ್ವಶನ್ ಕೇಳಿದ್ದಾರೆ ಅನ್ಕೊಳ್ಳಿ. PU recruitment ಇರ್ಬೋದು ಅಥವಾ ನಿಮ್ಮ KSET NET exam ಇರ್ಬೋದು, ಒಂದು ಕ್ವಶನ್ ಕೇಳ್ತಾ ಇದ್ದಾರೆ. What is that question?
Elasticity of demand, calculate elasticity of demand ಅಂತ ಕೇಳ್ತಾ ಇದ್ದಾರೆ. ಪ್ರೈಸ್ 10% ಇಂದ ಏನಾಯ್ತು? ಫಾಲ್ ಆಯ್ತು, ಓಕೆನಾ? ಅದೇ ಡಿಮಾಂಡ್ ಎಷ್ಟು ಇನ್ಕ್ರೀಸ್ ಆಯ್ತು? 20% ಇನ್ಕ್ರೀಸ್ ಆಯ್ತು. So percentage change in quantity demanded is 20%, percentage change in price is 10%. So elasticity is 2, ಓಕೆನಾ? ಇಲಾಸ್ಟಿಸಿಟಿ ಎಷ್ಟು ಬಂತು ಇವಾಗ? 2, <coughs> sorry, 2 is the answer. ಈಗ ನಿಮಗೆ ಇಂಟರ್ಪ್ರಿಟೇಷನ್ ಕೊಡ್ಬೇಕಾಗತ್ತೆ. ಇಲಾಸ್ಟಿಸಿಟಿ 2 ಅನ್ನೋದೇನೋ ಆನ್ಸರ್ ಬಂತು, ಆದ್ರೆ ಇಲಾಸ್ಟಿಸಿಟಿ ಆನ್ಸರ್ 2 ಅಂದ್ರೆ ಅದರ ಅರ್ಥ ಏನು? ಡಿಮಾಂಡ್ ಇಲಾಸ್ಟಿಕ್ ಆಗಿದೆಯಾ, ಡಿಮಾಂಡ್ ಇನ್ ಇಲಾಸ್ಟಿಕ್ ಆಗಿದೆಯಾ, ಡಿಮಾಂಡ್ ಯೂನಿಟರಿ ಇಲಾಸ್ಟಿಕ್ ಆಗಿದೆಯಾ? ಇಲ್ಲಿ ನೋಡಿ, elasticity of demand is more than 1. ಇದರ ಅರ್ಥ ಏನು ಗೊತ್ತಾ? ಡಿಮಾಂಡ್ ಇಲಾಸ್ಟಿಕ್ ಆಗಿದೆ ಅಂದ್ರೆ ಏನು? ಚಿಕ್ಕ ಚೇಂಜ್ ಪ್ರೈಸ್ ಅಲ್ಲಿ ಆದ್ರೂ ಕೂಡ ಆ ಒಂದು ಕ್ವಾಂಟಿಟಿ ಡಿಮಾಂಡೆಡ್ ಅಲ್ಲಿ ದೊಡ್ಡ ಚೇಂಜ್ ಆಗುತ್ತೆ ಅಥವಾ ದೊಡ್ಡ ಪರಿಣಾಮವನ್ನ ತೋರಿಸುತ್ತೆ ಅನ್ನೋದಕ್ಕೆ ಇಲಾಸ್ಟಿಕ್ ಅಂತೀವಿ. ಅದೇ ಬೆಲೆಯಲ್ಲಿ ಆಗುತ್ತಿರುವಂತಹ ಚೇಂಜ್ ಡಿಮಾಂಡ್ ಅಲ್ಲಿ ಚೇಂಜಸ್ ಅನ್ನ ದೊಡ್ಡ ಪರಿಣಾಮವನ್ನು ತೋರಿಸೋದಿಲ್ಲ ಅಂದ್ರೆ ಇನ್ ಇಲಾಸ್ಟಿಕ್ ಅಂತೀವಿ. ಯೂನಿಟರಿ ಅಂದ್ರೆ ಈಕ್ವಲ್ ಇರುತ್ತೆ, ಬೆಲೆಯಲ್ಲಿ ಆಗುತ್ತಿರುವ ಬದಲಾವಣೆ ಮತ್ತೆ ಆ ಒಂದು ಕ್ವಾಂಟಿಟಿ ಡಿಮಾಂಡೆಡ್ ಅಲ್ಲಿ ಆಗುತ್ತಿರುವಂತಹ ಬದಲಾವಣೆ ಈಕ್ವಲ್ ಇದ್ರೆ ಅದಕ್ಕೆ ಯೂನಿಟರಿ ಇಲಾಸ್ಟಿಕ್ ಅಂತ ಕರಿತೀವಿ. ಈ ಪಾಯಿಂಟ್ಸ್ ನಿಮಗೆ ಗೊತ್ತಿರಬೇಕು. This is simply percentage method. ಇದನ್ನ ಆಲ್ರೆಡಿ ನಾವು ಲೈವ್ ಕ್ಲಾಸ್ ಅಲ್ಲಿ ನೋಡಿದೀವಿ. ಆಕ್ಚುಲಿ ನಾನು ಪಾಯಿಂಟ್ ಮತ್ತೆ ಆರ್ಕ್ ಮೆಥಡ್ ಅಲ್ಲಿ ಈ ಕ್ಲಾಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಿತ್ತು, ಆದ್ರೂ ಕೂಡ ಯೂಟ್ಯೂಬ್ ಕ್ಲಾಸಿನ ಪಾಯಿಂಟ್ ಆಫ್ ವ್ಯೂ ನಾನು ಎಲ್ಲಾನು ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಮುಂದೆ total expenditure method. Total expenditure method ಅಲ್ಲಿ ಇಲ್ಲಿ ಓನ್ಲಿ ನೀವು ಇಂಟರ್ಪ್ರಿಟೇಷನ್ ನೋಡ್ತೀರಾ, ಇದು ಯಾವುದೇ ರೀತಿಯ ಫಾರ್ಮುಲಾನ ನಾವು ನೋಡೋದಿಲ್ಲ, ಓಕೆನಾ? ಸೊ ನೋಡಿ, ಟೋಟಲ್ ಎಕ್ಸ್ಪೆಂಡಿಚರ್ ಮೆಥಡ್ ಅಂತ ಬಂದಾಗ ಯಾವಾಗಲೂ ನೆನ್ಪಿಟ್ಕೊಳ್ಬೇಕು, ಲಾಜಿಕಲ್ ಮೆಥಡ್ ಆಗಿದೆ ಇದು. ಇಲ್ಲಿ ನಾವು ಜಸ್ಟ್ ಲಾಜಿಕ್ ಅನ್ನ ಅಪ್ಲೈ ಮಾಡ್ತೀವಿ, ನೆನ್ಪಿಟ್ಕೊಳ್ತೀರಾ? Here we are applying the logic, ಅರ್ಥ ಆಯ್ತಾ? ಲಾಜಿಕ್ ಅನ್ನ ಅಪ್ಲೈ ಮಾಡ್ತಾ ಇದೀವಿ. There are no formulas here, formulas ಇಲ್ಲ, ನ್ಯೂಮರಿಕಲ್ ಕ್ಯಾಲ್ಕುಲೇಷನ್ಸ್ ನಾವಿಲ್ಲಿ ನೋಡೋದಿಲ್ಲ. ಹಾಗಾದ್ರೆ ಮ್ಯಾಮ್ ಲಾಜಿಕ್ ಅಂದ್ರೆ ಏನ್ ನೆನ್ಪಿಟ್ಕೊಳ್ಬೇಕು? ನಾನು ಮೂರು ಕೇಸಸ್ ಅನ್ನ ನಿಮ್ಗೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? Case 1, case 2 and case 3. Yes, case 1, case 2 and case 3, ಮೂರು ಕೇಸಸ್ ಅನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ನೀವು ಫೋಕಸ್ ಮಾಡ್ತಾ ಹೋಗ್ಬೇಕು. ಕೇಸ್ 1 ಅಂತ ಬಂದಾಗ ನೋಡಿ, ನಾವು ಏನ್ ಅಬ್ಸರ್ವ್ ಮಾಡ್ಬೇಕು ಅಂತ ಫಸ್ಟ್ ಹೇಳ್ತೀನಿ. We observe what happens to total spending when price changes. ಅಂದ್ರೆ ಒಂದು ವಸ್ತುವಿನ ಬೆಲೆಯಲ್ಲಿ ಚೇಂಜ್ ಆದಾಗ ಎಕ್ಸ್ಪೆಂಡಿಚರ್ ಅಲ್ಲಿ, ಆ ವ್ಯಕ್ತಿಯ ಎಕ್ಸ್ಪೆಂಡಿಚರ್ ಅಲ್ಲಿ, ಈಗ ಫಾರ್ ಎಕ್ಸಾಂಪಲ್ ಪೆನ್ನಿನ ಬೆಲೆಯಲ್ಲಿ ಚೇಂಜಸ್ ಆದಾಗ ಶಿಕ್ಷಕರ ಒಂದು ಸ್ಪೆಂಡಿಂಗ್ ಅಲ್ಲಿ ಏನಾದ್ರು ಚೇಂಜಸ್ ಆಗುತ್ತಾ, ವಿದ್ಯಾರ್ಥಿಗಳ ಸ್ಪೆಂಡಿಂಗ್ ಅಲ್ಲಿ ಚೇಂಜಸ್ ಆಗುತ್ತಾ, ಈ ರೀತಿ, ಓಕೆನಾ? ಲಾಜಿಕ್ ಅನ್ನ ಅಪ್ಲೈ ಮಾಡಿ ನಾವಿಲ್ಲಿ ಇಲಾಸ್ಟಿಸಿಟಿಯನ್ನು ನೋಡ್ತಾ ಇದೀವಿ, ಫಾರ್ಮುಲಾ ಅಲ್ಲ. Okay, so we observe what happens to the total spending when price changes. Okay, case 1, price decrease, total expenditure increase. Case 1 ಅಲ್ಲಿ ಏನಾಗುತ್ತೆ? ಪ್ರೈಸ್ ಡಿಕ್ರೀಸ್ ಆದ ಹಾಗೆ, ಓಕೆ, ಇದು ಪ್ರೈಸ್, ಓಕೆನಾ, ಇದು ಎಕ್ಸ್ಪೆಂಡಿಚರ್. ಪ್ರೈಸ್ ಡಿಕ್ರೀಸ್ ಆದ ಹಾಗೆ ಎಕ್ಸ್ಪೆಂಡಿಚರ್ ಇನ್ಕ್ರೀಸ್ ಆಯ್ತು. ಅಂದ್ರೆ ಪ್ರೈಸ್ ಅಲ್ಲಿ ಆಗುತ್ತಿರುವಂತಹ ಚೇಂಜ್ ಎಕ್ಸ್ಪೆಂಡಿಚರ್ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ಅಂದ್ರೆ ಇದೇನಾದ ಹಾಗಾಯ್ತು ಹೇಳಿ? ಕೇಸ್ 1, ಓಕೆನಾ, ಡಿಮಾಂಡ್ is elastic ಅಂತ ಹಾಗಾಯ್ತು. Okay, consumer are buying much more. ಅರ್ಥ ಆಯ್ತಾ ನಿಮ್ಗೆ? ಯಾವಾಗ ಪ್ರೈಸ್ ಅಲ್ಲಿ ಡಿಕ್ರೀಸ್ ಆಗ್ತಾ ಇದೆ, ಇಲ್ಲಿ ಎಕ್ಸ್ಪೆಂಡಿಚರ್ ಇನ್ಕ್ರೀಸ್ ಆಗ್ತಾ ಇದೆ ಅಂದ್ರೆ ಏನು? ಜನ ಜಾಸ್ತಿ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಬೆಲೆಯಲ್ಲಿ ಆಗುತ್ತಿರುವ ಪುಟ್ಟ ಬದಲಾವಣೆ ಎಕ್ಸ್ಪೆಂಡಿಚರ್ ಮೇಲೆ ದೊಡ್ಡ ಬದಲಾವಣೆಯನ್ನ ತರುತ್ತೆ, ಅಂದ್ರೆ ಇಲಾಸ್ಟಿಸಿಟಿ ಇದೆ ಅಂತ ಆಯ್ತು. ಸೊ ಡಿಮಾಂಡ್ is elastic ಅಂತ ಹಾಗಾಯ್ತು. ಕೇಸ್ 2 ಏನ್ ಹೇಳುತ್ತೆ ನೋಡಿ, ಪ್ರೈಸ್ ಫಾಲ್ ಆದಾಗ ಟೋಟಲ್ ಎಕ್ಸ್ಪೆಂಡಿಚರ್ ಕೂಡ ಫಾಲೇ ಆಗ್ತಾ ಇದೆ. ಓಕೆನಾ? ಪ್ರೈಸ್ ಫಾಲ್ ಆದಾಗ ಕೇಸ್ 2 ಅಲ್ಲಿ ಟೋಟಲ್ ಎಕ್ಸ್ಪೆಂಡಿಚರ್ ಕೂಡ ಫಾಲ್ ಆಗ್ತಾ ಇದೆ. ಅರ್ಥ ಆಯ್ತಾ? ಅಂದ್ರೆ ಏನು, ಪ್ರೈಸ್ ಕಡಿಮೆ ಆದ್ರೂ ಕೂಡ ಎಕ್ಸ್ಪೆಂಡಿಚರ್ ಕೂಡ ಕಡಿಮೆ ಆಗ್ತಾ ಇದೆ ಅಂದ್ರೆ ಆ ಒಂದು ವಸ್ತುವಿನ ಬೆಲೆಯಲ್ಲಿ ಆದಂತಹ ಕಡಿಮೆ ಏನಿದೆ, ಆ ಒಂದು ವಸ್ತುವಿನ ಬೆಲೆಯಲ್ಲಿ ಆದಂತಹ ಡಿಕ್ಲೈನ್ ಏನಿದೆ ಅದು ಎಕ್ಸ್ಪೆಂಡಿಚರ್ ಮೇಲೆ ಯಾವುದೇ ಪರಿಣಾಮನ ಬೀರ್ತಾ ಇಲ್ಲ, ಕಡಿಮೆನೇ ಆಗ್ತಾ ಇದೆ. ಹೆಚ್ಚಾಗ್ಬೇಕಿತ್ತು. ಸೊ ಇಲ್ಲಿ ಇನ್ ಇಲಾಸ್ಟಿಕ್ ಆದ ಹಾಗಾಯ್ತು. So consumer are not responding much ಅಂತ. ಆಕ್ಚುಲಿ ಒಂದು ವಸ್ತುವಿನ ಬೆಲೆ ಕಡಿಮೆ ಆದಾಗ ಜನ ಜಾಸ್ತಿ ಪರ್ಚೇಸ್ ಮಾಡ್ಬೇಕಲ್ವಾ? ಸೊ ಜನ ಜಾಸ್ತಿ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಪ್ರೈಸ್ ಕಡಿಮೆ ಆದ್ರೂ ಕೂಡ ಎಕ್ಸ್ಪೆಂಡಿಚರ್ ಕೂಡ ಕಡಿಮೆ ಆಗ್ತಾ ಇದೆ. Understood? So consumer are not responding much. Understood? So demand is inelastic ಅಂತ. ಅಂದ್ರೆ ಇಲ್ಲಿ ಡೈರೆಕ್ಟ್ ಆಗಿ ಕೇಳಿದ್ರು ಅನ್ಕೊಳ್ಳಿ, under total expenditure method if price is also declining and expenditure is also declining, elasticity ಏನಿದೆ ಇಲ್ಲಿ ಡಿಮಾಂಡ್ is inelastic ಅಂತ ನಾವು ಹೇಳ್ತೀವಿ. ಅರ್ಥ ಆಯ್ತಾ? ಮೂರನೆಯ ಕೇಸ್ ಏನಿದೆ ಹೇಳಿ. ಮೂರನೆಯ case, price declines, total expenditure is same. Okay, price ಅಲ್ಲಿ ಡಿಕ್ಲೈನ್ ಆಗ್ತಾ ಇದೆ, ಆದ್ರೆ ಟೋಟಲ್ ಎಕ್ಸ್ಪೆಂಡಿಚರ್ ಏನಿದೆ ಸೇಮ್ ಇದೆ, ಅಂದ್ರೆ ಯೂನಿಟರಿ ಇಲಾಸ್ಟಿಕ್ ಅಂತ. ಓಕೆ, ಯೂನಿಟರಿ ಇಲಾಸ್ಟಿಕ್ ಅಂದ್ರೆ ಏನು, ಈಕ್ವಲ್ ಇರುತ್ತೆ ಅಂತ. ಓಕೆನಾ? So this is all about expenditure method. ಅಂದ್ರೆ ಪ್ರೈಸ್ ಅಲ್ಲಿ ಆಗುತ್ತಿರುವಂತಹ ಬದಲಾವಣೆಯಿಂದ ಎಕ್ಸ್ಪೆಂಡಿಚರ್ ಅಲ್ಲಿ ಏನ್ ಚೇಂಜ್ ಆಗುತ್ತೆ ಅನ್ನೋದನ್ನ ನಾವು ಜಸ್ಟ್ ಲಾಜಿಕ್ ಅನ್ನ ಅಪ್ಲೈ ಮಾಡಿ ನೋಡ್ತೀವಿ. ಅರ್ಥ ಆಯ್ತಾ? Okay, then third method and fourth method ಏನಿದೆ, point elasticity method and arc elasticity method. ಈ ಒಂದು ಮೆಥಡ್ ಅಲ್ಲಿ ಫಸ್ಟ್ ನಾನು ನಿಮ್ಗೆ ಥೆರಾಟಿಕಲಿ ಎಕ್ಸ್ಪ್ಲನೇಷನ್ ಹೇಳ್ತೀನಿ. ಮುಂದೆ ನಾನು ನಿಮ್ಗೆ ಏನ್ ಮಾಡ್ತೀನಿ ಅಂದ್ರೆ ಒಂದು ರಫ್ ಡಯಾಗ್ರಾಮ್ ಅನ್ನ ಹಾಕಿ, ಡಯಾಗ್ರಾಮ್ ಕೇಳೋದಿಲ್ಲ, ಲಾಜಿಕ್ ಅಪ್ಲೈ ಮಾಡೋದಕ್ಕೆ ನಿಮಗೆ ಡಯಾಗ್ರಾಮ್ ಗೊತ್ತಿರಬೇಕು ಅಂತ. ಓಕೆನಾ? ಫಸ್ಟ್ ಆಫ್ ಆಲ್ ನೋಡಿ, I explain point and arc method, what type of questions you can expect in your NET SET exam. ಓಕೆನಾ? ಯಾವ ರೀತಿಯ ಕ್ವಶನ್ಸ್ ಅನ್ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು in your NET SET exam ಅಂತ ಹೇಳ್ತೀನಿ. So I clean the board first. ನೋಡಿ, ಓಕೆ, ಇಲ್ಲಿ ನೋಡಿ, ಇವಾಗ ಪಾಯಿಂಟ್ ಮೆಥಡ್ ಅಂತ ಬಂದಾಗ ಹೆಸರೇ ಹೇಳುವ ಹಾಗೆ ಒಂದು ಸ್ಪೆಸಿಫಿಕ್ ಪಾಯಿಂಟ್ ಅಲ್ಲಿ ಇಲಾಸ್ಟಿಸಿಟಿಯನ್ನ, ಯಾಕಂದ್ರೆ ಅಲ್ಲಿ ಏನಾಗಿರುತ್ತೆ ಅಂದ್ರೆ ಸ್ಮಾಲ್ ಚೇಂಜ್ ಆಗಿರುತ್ತೆ, small change in quantity demand ಆಗಿರುತ್ತೆ, ವೆರಿ ಸ್ಮಾಲ್ ಚೇಂಜ್. ಓಕೆನಾ? ವೆರಿ ಸ್ಮಾಲ್ ಚೇಂಜ್ ಇದ್ದಾಗ ಪಾಯಿಂಟ್ ಮೆಥಡ್ ಅನ್ನು ಯೂಸ್ ಮಾಡ್ತಾರೆ, ಯಾಕಂದ್ರೆ ಅಲ್ಲಿ ತುಂಬಾ ಚಿಕ್ಕ ಬದಲಾವಣೆ ಆಗಿರುತ್ತೆ. ಅದೇ ರೀತಿ ಲಾರ್ಜ್ ಚೇಂಜ್ ಇದ್ದಾಗ ಆರ್ಕ್ ಮೆಥಡ್ ಅನ್ನ ಯೂಸ್ ಮಾಡ್ತಾರೆ. ಈ ಒಂದು ಬದಲಾವಣೆಯನ್ನ, ಈ ಒಂದು ಚೇಂಜ್ ಅನ್ನ ನೆನ್ಪಿಟ್ಕೊಳ್ಬೇಕು ಯಾವಾಗ್ಲೂ. ವೆರಿ ಸ್ಮಾಲ್ ಚೇಂಜ್ ಇದ್ದಾಗ point, at that particular point ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. ಅದೇ ಆರ್ಕ್ ಮೆಥಡ್ ಅಂತ ಬಂದಾಗ ಆ ಒಂದು ಇದರಲ್ಲಿ ರೇಂಜ್ ಆಫ್ ಪ್ರೈಸಸ್, ಎರಡು ಪ್ರೈಸಸ್ ಅನ್ನ ಕೊಟ್ಟಿರ್ತಾರೆ. ರೇಂಜ್ ಆಫ್ ಪ್ರೈಸಸ್ ಅನ್ನ ಇಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಓಕೆನಾ? ಈ ವರ್ಡ್ಸ್ ಅನ್ನ ನೆನ್ಪಿಟ್ಕೊಳ್ಳಿ. ಲಾರ್ಜ್ ಚೇಂಜ್ ಇರುತ್ತೆ, ರೇಂಜ್ ಆಫ್ ಪ್ರೈಸಸ್ ಇರುತ್ತೆ. ಓಕೆನಾ? ಈಗ ನೋಡಿ, ನಾನು ಹೇಳಿದ ಹಾಗೆ ಈ ಒಂದು ನಮ್ಮ ಪಾಯಿಂಟ್ ಮೆಥಡ್ ಅಲ್ಲಿ ಏನು ನೆನ್ಪಿಟ್ಕೊಳ್ತೀರಾ? When elasticity measure at a specific point, ಇಲಾಸ್ಟಿಸಿಟಿಯನ್ನ ಒಂದು ಸ್ಪೆಸಿಫಿಕ್ ಪಾಯಿಂಟ್ ಅಲ್ಲಿ ನಾವು ಮೇಜರ್ ಮಾಡಿದಾಗ ಈ ಒಂದು ಪಾಯಿಂಟ್ ಮೆಥಡ್ ಯೂಸ್ ಆಗುತ್ತೆ. Sometimes price changes very little, ಅಂದ್ರೆ ಪ್ರೈಸ್ ತುಂಬಾ ಚಿಕ್ಕ ಚೇಂಜ್ ಅನ್ನ ತೋರಿಸ್ತಾ ಇದೆ. Then we measure elasticity at a specific point on a demand curve. ಅಂದ್ರೆ ಡಿಮಾಂಡ್ ಕರ್ವ್ ಏನಿರುತ್ತೆ ಆ ಕರ್ವ್ ಮೇಲೆ ಸ್ಪೆಸಿಫಿಕ್ ಪಾಯಿಂಟ್ ಅನ್ನ ಸೆಲೆಕ್ಟ್ ಮಾಡಿ ಆ ಸ್ಪೆಸಿಫಿಕ್ ಪಾಯಿಂಟ್ ಮೇಲೆ ನಾವೇನ್ ಮಾಡ್ತಾ ಇದೀವಿ, ಇಲಾಸ್ಟಿಸಿಟಿಯನ್ನ ಮೇಜರ್ ಮಾಡ್ತಾ ಇದೀವಿ. ಓಕೆನಾ? ಸೊ ಈಗ ನೆನ್ಪಿಟ್ಕೊಳ್ಬೇಕಾಗಿರೋ ಪಾಯಿಂಟ್ ಏನು? ಸ್ಮಾಲ್ ಚೇಂಜ್ ಇನ್ ಪ್ರೈಸ್ ಆಗಿರುತ್ತೆ. ಸೊ ನಾವು ಡಿಮಾಂಡ್ ಕರ್ವ್ ಮೇಲೆ ಒಂದು ಸ್ಪೆಸಿಫಿಕ್ ಪಾಯಿಂಟ್ ಮೇಲೆ ಆ ಚೇಂಜಸ್ ಅನ್ನ ಮೇಜರ್ ಮಾಡ್ತೀವಿ. ಅದೇ ಆರ್ಕ್ ಮೆಥಡ್ ಅಂತ ಬಂದಾಗ ಲಾರ್ಜ್ ಅಥವಾ ರೇಂಜ್ ಇರುತ್ತೆ. ಓಕೆನಾ? ನಾವು I explain these concepts with diagrams. Okay, so ಇಲ್ಲಿ ನಾನು ನಿಮ್ಗೆ ಹೇಳಿದ ಹಾಗೆ ಒಂದು ಡೈಗ್ರಾಮ್ ಇಂದ ನಿಮಗೆ ಪಾಯಿಂಟ್ elasticity demand ಅನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳಿದ್ದೆ. ಅಂದ್ರೆ ಪಾಯಿಂಟ್ ಇಲಾಸ್ಟಿಸಿಟಿ ಆಫ್ ಮೆಜರ್ಮೆಂಟ್ ಅನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳಿದ್ದೆ. ನೋಡಿ, ಪಾಯಿಂಟ್ ಮೆಥಡ್ ಅಂತ ಬಂದಾಗ what is the formula? ಈ ಫಾರ್ಮುಲಾ ಯಾವಾಗ ನಾವು ಅಪ್ಲೈ ಮಾಡ್ತೀವಿ ಅಂದ್ರೆ ಹೀಗೆ straight line of demand curve ಇದ್ದಾಗ. ಡಿಮಾಂಡ್ ಕರ್ವ್ ಸ್ಟ್ರೇಟ್ ಲೈನ್ ಅಲ್ಲೇ ಇರುತ್ತೆ ಅಂತ ಹೇಳಕ್ ಬರೋದಿಲ್ಲ, ಬಟ್ ಈ ಒಂದು ಮೆಥಡ್ ಅಲ್ಲಿ ಸ್ಟ್ರೇಟ್ ಲೈನ್ ಅನ್ನ ನಾವು ನೋಡ್ತೀವಿ. ಅದೇ ರೀತಿ ಸ್ಟ್ರೇಟ್ ಲೈನ್ ಮೆಥಡ್ ಇದ್ದಾಗ ಯಾವ ರೀತಿಯ ಫಾರ್ಮುಲಾನ ಯೂಸ್ ಮಾಡಬೇಕು ಅಂತ. ಓಕೆನಾ? ಇಲ್ಲಿ elasticity of demand is equal to lower segment divide by upper segment. ಇದು ಕೂಡ ಒಂದು ಲಾಜಿಕಲ್ ಮೆಥಡ್ ಆಗಿದೆ. ಇಲ್ಲಿ ಹಾರ್ಡ್ ಅಂಡ್ ಫಾಸ್ಟ್ ಕ್ಯಾಲ್ಕುಲೇಷನ್ಸ್ ಅಂತ ಇಲ್ಲ, ಒಂದು ಲಾಜಿಕ್ ಯಾವ ರೀತಿ ಅಪ್ಲೈ ಆಗುತ್ತೆ ನೋಡಿ. ಇವಾಗ ನಾನು ಹೇಳಿದ ಹಾಗೆ ಒಂದು ಸ್ಪೆಸಿಫಿಕ್ ಪಾಯಿಂಟ್ ಅಲ್ಲಿ ನಾವು ಇಲಾಸ್ಟಿಸಿಟಿನ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೇವೆ. ಈಗ ಇದೊಂದು ಮಿಡ್ ಪಾಯಿಂಟ್ ಇದೆ ಅನ್ಕೊಳ್ಳಿ. ಈ ಒಂದು ಪಾಯಿಂಟ್ ಅಲ್ಲಿ at this point A elasticity of demand ಅನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇದೀವಿ ಅಂದ್ರೆ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು? ಈ ಪಾಯಿಂಟಿನ ಮೇಲೆ ಇರೋದನ್ನ ಅಪ್ಪರ್ ಸೆಗ್ಮೆಂಟ್ ಅಂತ ಕರಿತೀವಿ, ಈ ಪಾಯಿಂಟಿನ ಕೆಳಗೆ ಇರೋದನ್ನ ಲೋವರ್ ಸೆಗ್ಮೆಂಟ್ ಅಂತ ಕರಿತೀವಿ. Formula is lower segment divide by upper segment. ಓಕೆನಾ? ಸೊ ಯಾವಾಗ ಈ ಒಂದು ಅಪ್ಪರ್ ಸೆಗ್ಮೆಂಟ್ ಮತ್ತೆ ಲೋವರ್ ಸೆಗ್ಮೆಂಟ್ ಮಧ್ಯದ ಏನಂತೀವಿ ಕಂಪ್ಯಾರಿಸನ್. ಓಕೆನಾ? If the lower part is bigger, ಈ ಒಂದು ಎ ಪಾಯಿಂಟಿನ ಲೋವರ್ ಪಾರ್ಟ್, ಈ ಒಂದು ಪಾರ್ಟ್ ಏನಿದೆ ಇದು ಜಾಸ್ತಿ ಇದ್ರೆ, ಇಲ್ಲಿ ನಾನು ಏನ್ ಮಾಡಿದೀನಿ, ಮಿಡ್ ಪಾಯಿಂಟ್ ತಗೊಂಡಿದ್ದೀನಿ, ಎರಡು ಈಕ್ವಲ್ ಇದೆ. ಸೊ ಈಕ್ವಲ್ ಇದ್ದಾಗ ಏನಾಗುತ್ತೆ, ಯೂನಿಟರಿ ಇಲಾಸ್ಟಿಕ್ ಆಗುತ್ತೆ. ಓಕೆನಾ? ಎರಡು ಈಕ್ವಲ್ ಇದೆ ಅಂದ್ರೆ ಏನು, ಪ್ರೈಸ್ ಅಲ್ಲಿ ಆಗುತ್ತಿರುವಂತಹ ಚೇಂಜಿಗೆ ಈ ಒಂದು ಡಿಮಾಂಡ್ ಅಲ್ಲಿ ಕ್ವಾಂಟಿಟಿಯಲ್ಲಿ ಕೂಡ ಚೇಂಜ್ ಈಕ್ವಲ್ ಆಗ್ತಾ ಇದೆ, ಅಂದ್ರೆ ಯೂನಿಟರಿ ಇಲಾಸ್ಟಿಕ್. ಓಕೆನಾ? ಈಗ ಪ್ರೈಸ್ ಅಲ್ಲಿ ಆಗ್ತಾ ಇರುವಂತಹ change, okay, if the lower part is bigger, ಅಂದ್ರೆ ಡಿಮಾಂಡ್ ಜಾಸ್ತಿ, ಕ್ವಾಂಟಿಟಿ ಡಿಮಾಂಡೆಡ್ ಅಲ್ಲಿ ಜಾಸ್ತಿ ಚೇಂಜಸ್ ಕಾಣಿಸ್ತಾ ಇದ್ರೆ ನಾವೇನಂತೀವಿ? ಇಲಾಸ್ಟಿಕ್ ಡಿಮಾಂಡ್ ಅಂತ ಕರಿತೀವಿ. ಓಕೆ, ಅಂದ್ರೆ ಲೋವರ್ ಪಾರ್ಟ್ ಅಂದ್ರೆ ನಿಮಗೆ ಗೊತ್ತಾಗಬೇಕು ಈ ಒಂದು ಪಾರ್ಟ್. ಓಕೆ, ಕ್ವಾಂಟಿಟಿ ಡಿಮಾಂಡ್ ಈ ಒಂದು ಪಾರ್ಟ್ ಏನಿದೆ, ಲೋವರ್ ಸೆಗ್ಮೆಂಟ್ ಜಾಸ್ತಿ ಇದ್ರೆ ಅದನ್ನ ಇಲಾಸ್ಟಿಕ್ ಅಂತ ಕರಿತೀವಿ. ಅದೇ ಅಪ್ಪರ್ ಸೆಗ್ಮೆಂಟ್ ಜಾಸ್ತಿ ಇದ್ರೆ, ಓಕೆನಾ, ಅಪ್ಪರ್ ಸೆಗ್ಮೆಂಟ್ ಜಾಸ್ತಿ ಇದ್ರೆ, if the upper segment is bigger, responsiveness is less. ಅಂದ್ರೆ ಪ್ರೈಸ್ ಅಲ್ಲಿ ಆಗುತ್ತಿರುವಂತಹ ಚೇಂಜಿಗೆ, ಪ್ರೈಸ್ ಅಲ್ಲಿ ಆಗುತ್ತಿರುವಂತಹ ಚೇಂಜ್ ಏನಿದೆ, if upper part is bigger, upper part ಜಾಸ್ತಿ ಇದೆ, ಜಾಸ್ತಿ ಚೇಂಜ್ ಆಗ್ತಾ ಇದೆ ಪಾರ್ಟ್ ಅಲ್ಲಿ, ಪ್ರೈಸ್ ಅಲ್ಲಿ, ಆದ್ರೆ ಲೋವರ್ ಸೆಗ್ಮೆಂಟ್ ಅಲ್ಲಿ ಚೇಂಜಸ್ ಕಡಿಮೆ ಇದೆ, ಅಂದ್ರೆ ಇನ್ ಇಲಾಸ್ಟಿಕ್ ಇದೆ ಅಂತ ಅರ್ಥ. ಓಕೆನಾ? ಸೊ ಇಲ್ಲಿ ನೀವು ನೆನ್ಪಿಟ್ಕೊಳ್ಬೇಕಾಗಿರೋದೇನು, ಪಾಯಿಂಟ್ ಇಲಾಸ್ಟಿಸಿಟಿ ಅಂತ ಬಂದಾಗ ಒಂದು ಸ್ಪೆಸಿಫಿಕ್ ಪಾಯಿಂಟ್ ಅಲ್ಲಿ ಇಲಾಸ್ಟಿಸಿಟಿನ ಕ್ಯಾಲ್ಕುಲೇಟ್ ಮಾಡ್ತೀವಿ. ಅದೇ ರೀತಿ ಈ ಒಂದು ಕ್ಯಾಲ್ಕುಲೇಷನ್ ಫಾರ್ಮುಲಾ ಏನು? Lower segment divided by upper segment. ಓಕೆನಾ? ಸೊ ಮೂರು ಪಾಯಿಂಟ್ಸ್ ಅನ್ನ ಇಟ್ಕೊಳ್ತೀರಾ. If the lower part is bigger, lower part ಅಂದ್ರೆ ಈ ಒಂದು ಪಾಯಿಂಟಿನ, ಇಲ್ಲಿ ನಾನು ಮಿಡ್ ಪಾಯಿಂಟ್ ತಗೊಂಡಿದ್ದೀನಿ, ಮಿಡ್ ಪಾಯಿಂಟ್ ಅಂತಲ್ಲ, ಈ ಪಾಯಿಂಟ್ ಎ ಇಲ್ಲಿ ನೀವು ತಗೊಳ್ಬಹುದು, ಇಲ್ಲಿ ತಗೊಳ್ಬಹುದು. ನಾನು ಮಿಡ್ ಪಾಯಿಂಟ್ ತಗೊಂಡಿದ್ದೆ ಯಾಕೆ? ನಿಮಗೆ ಯೂನಿಟರಿ ಇಲಾಸ್ಟಿಕ್ ಅನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಈಸಿ ಆಗಲಿ ಅಂತ. So here mid point A ಅಂತ ತಗೊಂಡಾಗ, if the lower part is bigger, lower part ಜಾಸ್ತಿ ಇದೆ ಅಂದ್ರೆ ಏನು? ಪ್ರೈಸ್ ಅಲ್ಲಿ ಆಗುತ್ತಿರುವಂತಹ ಚಿಕ್ಕ ಬದಲಾವಣೆ ಕ್ವಾಂಟಿಟಿಯಲ್ಲಿ ಜಾಸ್ತಿ ಬದಲಾವಣೆಯನ್ನು ತರ್ತಾ ಇದೆ ಅಂತ ಅರ್ಥ. ಬೋತ್ are equal ಅಂದ್ರೆ ಯೂನಿಟರಿ ಇಲಾಸ್ಟಿಕ್ ಅಂತ ಅರ್ಥ. If upper part is bigger, ಈ ಒಂದು ಪಾಯಿಂಟಿನ ಮೇಲಿನ ಅಪ್ಪರ್ ಸೆಗ್ಮೆಂಟ್ ಏನಿದೆ ಅದು ಜಾಸ್ತಿ ಇದ್ರೆ, if the upper part is bigger, responsiveness is less. ಯಾಕಂದ್ರೆ ಪ್ರೈಸ್ ಅಲ್ಲಿ ಅಪ್ಪರ್ ಪಾರ್ಟ್ is bigger ಇದೆ, ಪ್ರೈಸ್ ಅಲ್ಲಿ ಜಾಸ್ತಿ ಚೇಂಜಸ್ ಆಗ್ತಾ ಇದೆ, ಕ್ವಾಂಟಿಟಿ ಡಿಮಾಂಡ್ ಅಲ್ಲಿ ಕಡಿಮೆ ಚೇಂಜಸ್ ಆಗ್ತಾ ಇದೆ ಅಂತ. ಈ ರೀತಿ ನೀವು ಲಾಜಿಕಲಿ ನೆನ್ಪಿಟ್ಕೊಳ್ಬೇಕು. ಓಕೆನಾ? ಮುಂದೆ ನಾವೇನ್ ನೋಡ್ಬೇಕು ಇವಾಗ? ಆರ್ಕ್ elasticity of demand ಅನ್ನ ಡಯಾಗ್ರಾಮ್ ಇಂದ ನೋಡ್ಬೇಕು. ನಾವು ಫೋರ್ತ್ ಮೆಥಡ್ ಆದ ಆರ್ಕ್ ಎಲಾಸ್ಟಿಸಿಟಿ ಆಫ್ ಮೆಥಡ್ ಅಥವಾ ಆರ್ಕ್ ಎಲಾಸ್ಟಿಸಿಟಿ ಮೆಜರ್ಮೆಂಟ್ ಅನ್ನ ನೋಡ್ಲಿದ್ದೇವೆ. ನೋಡಿ, ಇದರಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಎರಡು ಪ್ರೈಸ್ ಮತ್ತೆ ಎರಡು ಕ್ವಾಂಟಿಟೀಸ್ ಅನ್ನ ಕೊಟ್ಟಿರ್ತಾರೆ. ಹೀಗಾಗಿ ನಮಗೆ ಎವರೇಜ್ ಇಲಾಸ್ಟಿಸಿಟಿಯ ಕ್ಯಾಲ್ಕುಲೇಷನ್ ಇಲ್ಲಿ ನೋಡಕ್ಕೆ ಸಿಗತ್ತೆ. ನೋಡಿ, ಇಲ್ಲಿ ಫಾರ್ಮುಲಾನೇ ಹೇಳೋ ಹಾಗೆ Q2 minus Q1 divided by P2 minus P1, ಅಂದ್ರೆ quantity change in quantity. Q2 minus Q1 ಅಂದ್ರೆ ಅರ್ಥ ಏನು? ಚೇಂಜ್ ಇನ್ ಕ್ವಾಂಟಿಟಿ ಅಂತ, divided by change in price. ಓಕೆನಾ? Change in quantity divide by change in price ಅಂತ ಕೊಡ್ಲಿ ಅಥವಾ Q2 minus Q1 ಅಂತ ಕೊಡ್ಲಿ, ಬೋತ್ are same. ಓಕೆನಾ? Into average price divided by average quantity. ಓಕೆನಾ? ಈ ಫಾರ್ಮುಲಾ ಸೇಮ್ ಮ್ಯಾಮ್? ಎಸ್, ಸೇಮ್ ಇದ್ದ ಹಾಗೇನೆ. ಯಾಕೆ ಹೇಳಿ? ಇಲ್ಲಿ P1 plus P2 divide by Q1 plus Q2 ಕೊಟ್ಟಿದ್ದಾರೆ. ಎವರೇಜ್ ಪ್ರೈಸ್ ಅನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ನಾವು? ಎವರೇಜ್ ಪ್ರೈಸ್ ಅನ್ನ ಕ್ಯಾಲ್ಕುಲೇಟ್ ಮಾಡೋದು two prices divided by two ಅಂತ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ 20 ಪ್ಲಸ್ 16, ಇದರ ಎವರೇಜ್ ಅನ್ನು ನಾವು ಕ್ಯಾಲ್ಕುಲೇಟ್ ಮಾಡಬೇಕು ಅಂದ್ರೆ 20 plus 16 divided by 2 ಮಾಡ್ತೀವಿ, ಹೌದಾ? ಅದೇ ರೀತಿ ಈಗ Q1 plus Q2 ಇದಾಯ್ತು. ಪ್ರೈಸ್ ಏನಿದೆ? 50 ಪ್ಲಸ್ 70 ಇದೆ. 50 ಪ್ಲಸ್ 70 ಎವರೇಜ್ ಅನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ? 50 plus 70 divide by 2 ಅಂತ. ಓಕೆನಾ? ಇದೆರಡನ್ನು ಸಿಂಪ್ಲಿಫೈ ಮಾಡುವಾಗ ನ್ಯೂಮರೇಟರ್ ಅಲ್ಲಿ ಮತ್ತೆ ಡಿನಾಮಿನೇಟರ್ ಅಲ್ಲಿ ಎರಡೂ ಕಡೆಗೂ 2 ಬಂದಿರೋದ್ರಿಂದ ಅವು ಕ್ಯಾನ್ಸಲ್ ಆಗುತ್ತೆ, ಓಕೆನಾ? ಕ್ಯಾಲ್ಕುಲೇಷನ್ ಅಲ್ಲಿ ನಾನು ಮತ್ತೆ ನಿಮಗೆ ಮುಂದೆ ಹೇಳ್ತೀನಿ. ಬಟ್ ನೀವು ಇಲ್ಲಿ ನೆನಪಿಟ್ಕೊಳ್ಬೇಕಾಗಿರೋದೇನು, ಆರ್ಕ್ ಇಲಾಸ್ಟಿಸಿಟಿ ಅಂತ ಬಂದಾಗ ಪ್ರೈಸ್ ಅನ್ನೋದು P1 ಇಂದ P2ಗೆ ಪ್ರೈಸ್ ಇಳಿಕೆಯಾದಾಗ, ಅಂದ್ರೆ 20ರಿಂದ ಪ್ರೈಸ್ 16ಕ್ಕೆ ಇಳಿಕೆಯಾದಾಗ ಕ್ವಾಂಟಿಟಿ 50ರಿಂದ 70ಕ್ಕೆ ಏರಿಕೆ ಆಯ್ತು. ಇಲ್ಲಿ ಇಲಾಸ್ಟಿಸಿಟಿ ಏನು ಅಂತ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಆರ್ಕ್ ಇಲಾಸ್ಟಿಸಿಟಿ ಆಫ್ ಮೆಥಡ್ ಅನ್ನ ಯೂಸ್ ಮಾಡ್ತೀವಿ. Elasticity is measured for a arc. A ಮತ್ತೆ ಇ ಬಿ ಅನ್ನುವಂತ ಎರಡು ಪಾಯಿಂಟ್ಸ್ ಏನಿದೆ, ಈ ಒಂದು ಪಾಯಿಂಟಿನ ಆರ್ಕ್ ಅಲ್ಲಿ, ಹೌದಾ, ನಾವು ಕ್ಯಾಲ್ಕುಲೇಷನ್ ಮಾಡ್ತೀವಿ. ಇಲಾಸ್ಟಿಸಿಟಿಯ ಒಂದು ಕ್ಯಾಲ್ಕುಲೇಷನ್ ಹೇಗೆ ಮಾಡ್ತೀವಿ? Q2 minus Q1 divide by P2 minus P1. ಇದನ್ನ ಹೇಗೆ ಬರೀಬಹುದು? Change in quantity divide by change in price ಅಂತ ಕೂಡ ಬರೀಬಹುದು, ಓಕೆನಾ? ಅದೇ ರೀತಿ Q2 minus Q1 divide by P2 minus P1 into P1 plus P2 divide by Q1 plus Q2. ಇದನ್ನೇ ನಾವು average price divide by average quantity ಅಂತ ಬರೀಬಹುದು. ಹೇಗೆ ಕ್ಯಾಲ್ಕುಲೇಷನ್ ಥ್ರೂ ನಾನು ನಿಮ್ಗೆ ತಿಳಿಸ್ತೀನಿ ನೋಡಿ. 20 ಮತ್ತೆ 16 ಈ ಒಂದು ಫಾರ್ಮುಲಾದಲ್ಲಿ ನಾವು ಹಾಕ್ತಾ ಹೋಗೋಣ. Q2 ಎಷ್ಟಿದೆ? Q2 20 and 16, 50 and 70, these are the quantities, ಓಕೆನಾ? Q1 ಏನಾಗಿತ್ತು? ಫಸ್ಟ್ ಕ್ವಾಂಟಿಟಿ ಎಷ್ಟಿತ್ತು? 50, ಅದು 70ಕ್ಕೆ ಏರಿಕೆ ಆಯ್ತು. ಅಂದ್ರೆ Q2 ಎಷ್ಟಿದೆ? Q2 is how much? 70, ಓಕೆನಾ? ಮೈನಸ್ Q2 70 ಆಗಿದೆ. ಜಸ್ಟ್ ಚೇಂಜ್ ಮಾಡೋಣ, ಚಾಕು ಕಾಣಲ್ಲ. 70 ಮೈನಸ್ 50 ಆಯ್ತಾ? 70 minus 50 divided by P2 minus P1 ಅಂತ. P2 ಎಷ್ಟಾಯ್ತು ಇವಾಗ? 16, ಓಕೆನಾ? 16 ಮೈನಸ್ 20, ಅರ್ಥ ಆಯ್ತಾ? Into P1 plus P2 divide by Q1 plus Q2. Okay, P1 plus P2 ಅಂದ್ರೆ ಏನು? 20 ಪ್ಲಸ್ 16 ಎಷ್ಟು ಬರುತ್ತೆ? 36, ಓಕೆನಾ? Divided by Q1 plus Q2 ಎಷ್ಟು ಬರುತ್ತೆ? 70 plus 50 is 120. ಇದನ್ನ ನೀವು ಈಗ ಸಿಂಪ್ಲಿಫೈ ಮಾಡ್ತೀರಾ, ಓಕೆನಾ? ಸಿಂಪ್ಲಿಫೈ ಮಾಡಿದಾಗ ನೋಡಿ, ಇಲ್ಲಿ -4 ಬರುತ್ತೆ, ಹೌದಾ? ಇಲಾಸ್ಟಿಸಿಟಿಯಲ್ಲಿ ಒಂದು ಮಾತ್ರ ನೆನಪಿಟ್ಕೊಳ್ಬೇಕು, ಯಾವಾಗ್ಲೂ ಪ್ಲಸ್ ಮೈನಸ್ ಸೈನ್ ಅನ್ನ ನೀವು ಇಗ್ನೋರ್ ಮಾಡಬೇಕು. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ -2 ಇದೆ ಇಲಾಸ್ಟಿಸಿಟಿ ಅಥವಾ 2 ಇದೆ, ಈ ಒಂದು ಮೈನಸ್ ಸೈನ್ ಅನ್ನ ನಾವು ಇಗ್ನೋರ್ ಮಾಡ್ತೀವಿ. ಅಲ್ಲಿ ಸೈನ್ಗೆ ಯಾವುದೇ ಒಂದು ಬೆಲೆ ಇಲ್ಲ ಅಂತ, ಓಕೆನಾ? ಇಲಾಸ್ಟಿಸಿಟಿ ಕ್ಯಾಲ್ಕುಲೇಟ್ ಮಾಡುವಾಗ ಮೈನಸ್ ಸೈನ್ ಬಂದ್ರು ಕೂಡ ಅದೇ ಅರ್ಥ, ಪ್ಲಸ್ ಸೈನ್ ಬಂದ್ರು ಕೂಡ ಅದೇ ಅರ್ಥ. More than 1 less than 1 is equal to 0, ಇಷ್ಟೇ ಪಾಯಿಂಟ್ಸ್ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಇಲ್ಲಿ ಮೈನಸ್ ಸೈನ್ ಬಂದ್ರು ಕೂಡ ಅದನ್ನ ಇಗ್ನೋರ್ ಮಾಡಬೇಕು. ಸೊ ಇದನ್ನ ನಾವು ಸಿಂಪ್ಲಿಫೈ ಮಾಡಿದಾಗ ಏನ್ ಬರುತ್ತೆ ನೋಡಿ, 70 ಮೈನಸ್ 50 ಎಷ್ಟು ಬಂತು? 20 ಡಿವೈಡೆಡ್ ಬೈ 4 ಇಂಟು, ಓಕೆನಾ, 36 ಡಿವೈಡೆಡ್ ಬೈ 120. ಈಗ ಸಿಂಪ್ಲಿಫೈ ಮಾಡಿದಾಗ 0 0 ಕ್ಯಾನ್ಸಲ್ ಮಾಡ್ತೀವಿ, 2 1 2 2 ಝ, ಓಕೆನಾ? Then 2 1 ಝ 2 1 2 18, ಹೌದಾ? ಕನ್ನಡದಲ್ಲಿ ಶಾಲೆ ಕಲಿತವರಾಗಿದ್ರೆ ಕನ್ನಡದಲ್ಲಿನೇ ಮಗ್ಗಿ ಬರುತ್ತೆ ಅಂತ.
2 1s 2 1s 2, 2 8s 16. Okay, 18. ಈಗ ಇದನ್ನ ಸಿಂಪ್ಲಿಫೈ ಮಾಡಬೇಕು ಅಂದ್ರೆ ನೋಡಿ, 18 ಡಿವೈಡೆಡ್ ಬೈ 12. ಇದನ್ನ ಸಿಂಪ್ಲಿಫೈ ಮಾಡಿದಾಗ ಎಷ್ಟು ಬರುತ್ತೆ ಇಲಾಸ್ಟಿಸಿಟಿ? ಓಕೆ, ಸೊ ಸಿಂಪ್ಲಿಫೈ ಮಾಡಿದಾಗ 12 1s 12, 12 1 12, ಎಷ್ಟು ಉಳಿಯುತ್ತೆ ಹೇಳಿ ಇಲ್ಲಿ? 13, 14, 15, 16, 17, 18, 12 ಐದ್ಲೆ 60, 1.5. Okay, elasticity is 1.5 ಅಂತ ಹೇಳ್ತೀವಿ ನಾವು. ಇಲಾಸ್ಟಿಸಿಟಿ 1.5 ಅಂದ್ರೆ ಮೋರ್ ದೆನ್ 1. ಅರ್ಥ ಆಗ್ತಾ ಇದೆಯಾ? Elasticity is more than 1 ಅಂದ ಹಾಗೆ ಆಯ್ತು. Elasticity of demand is more than 1. ಈ ಒಂದು ಕನ್ಕ್ಲೂಷನ್ ಗೆ ನಾವು ಬಂದ್ವಿ, ಹೌದಾ? ಸೊ ಮೋರ್ ಇಲಾಸ್ಟಿಕ್ ಅಂತೀವಿ. More elastic, less elastic, by elastic, inelastic, unitary elastic, ಈ ಮೂರು ಡಿಸಿಷನ್ಸ್ ಅನ್ನು ನಾವಿಲ್ಲಿ ತಗೊಳ್ಬಹುದು. ಸೊ ನಿಮಗೆ ಆರ್ಕ್ elasticity of demand ಅಲ್ಲಿ ಗೊತ್ತಿರಬೇಕಾಗಿರೋದೇನು, ಹೀಗೆ ಎರಡು ಕ್ವಾಂಟಿಟಿ ಮತ್ತೆ ಎರಡು ಪ್ರೈಸ್ ಅನ್ನು ಕೊಟ್ಟಿರ್ತಾರೆ. ಇದನ್ನೇ ನೀವು ಎವರೇಜ್ ಅಂತ ಮಾಡಿದಾಗ್ಲೂ ಸೇಮ್ ಆನ್ಸರ್ ಬರುತ್ತೆ. ಈಗ ನಾನೇನು ಹೇಳ್ತಾ ಇದ್ದೀನಿ, ಇದನ್ನೇ ಈ ಫಾರ್ಮುಲಾದಲ್ಲಿ ಹಾಕಿ ಕೂಡ ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡಬಹುದು. ಫಾರ್ಮುಲಾ ಅಗೇನ್ ಇದೇ ಬರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ನೋಡಿ, ಈಗ ಎವರೇಜ್ ಪ್ರೈಸ್ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀರಾ? Price 1 yes plus price 2, ಹೌದಾ? Divided by 2, whole divided by ಏನು? ಎವರೇಜ್ ಕ್ವಾಂಟಿಟಿ ಅಂದ್ರೆ Q1 plus Q2 divided by 2, ಹೌದಾ? ಈ ಎರಡು ಟೂಗಳೇನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಸೊ ಲಾಸ್ಟ್ಗೆ ಉಳಿಯೋದೇನು? P1 plus P2, Q1 plus Q2. ನಾವು ಸಿಂಪ್ಲಿಫೈ ಮಾಡುವಾಗ ಈ ರೀತಿ ಬರುತ್ತೆ, ಓಕೆನಾ? This is all about four methods of calculating elasticity. ನಾಲ್ಕು ಮೆಥಡ್ಸ್ ಅನ್ನು ನಾವಿಲ್ಲಿ ನೋಡ್ತೀವಿ, ಓಕೆನಾ? ಸೊ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಯಾವುದೇ ರೀತಿ ಡೌಟ್ ಇದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ಅದೇ ರೀತಿ ಲೈವ್ ಕ್ಲಾಸಿನ ಸ್ಟೂಡೆಂಟ್ಸ್ ನಿಮ್ಗೆ ಯಾವುದೇ ರೀತಿ ಡೌಟ್ ಇದ್ರೆ ನಿಮ್ಗೆ ಗೊತ್ತೇ ಇದೆ, ನಮ್ಮ ಯೂಟ್ಯೂಬ್ ಚಾನಲ್, ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ, ಅದೇ ರೀತಿ ನಮ್ಮ ಒಂದು ಕಾಲ್ ಅಲ್ಲಿಯೂ ಕೂಡ ನೀವು ಕೇಳಬಹುದು. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ಆದಷ್ಟು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ರೀತಿಯ ವಿಡಿಯೋಗಳು ಮುಂದುವರಿಯಲಿದೆ. ತುಂಬಾ ದಿನ ಯೂಟ್ಯೂಬ್ ಅಲ್ಲಿ ಗ್ಯಾಪ್ ಆಗಿತ್ತು, ಆದ್ರೆ ಈಗ ಕಂಟಿನ್ಯೂ ಆಗಿ ಕಂಟೆಂಟ್ ಬರಲಿದೆ. ನಿಮ್ಮ ಸಪೋರ್ಟ್ ಇದೇ ರೀತಿ ಮುಂದುವರಿಯಲಿ. ಧನ್ಯವಾದಗಳು.